ಕೊಡವರು ಹಾಗೂ ಕೊಡವ ಭಾಷಿಕ ಸಮುದಾಯದ ವಿಶಿಷ್ಟ ಸಂಸ್ಕೃತಿ ಮತ್ತು ಪರಂಪರೆಗಳ ಸಂರಕ್ಷಣೆಯ ಮುಖ್ಯ ಧ್ಯೇಯದೊಂದಿಗೆ ದಕ್ಷಿಣ ಕೊಡಗಿನ ಕುಟ್ಟದಿಂದ ಆರಂಭಗೊಂಡಿರುವ ಕೊಡವಾಮೆ ಬಾಳೋ ಬೃಹತ್ ಪಾದಯಾತ್ರೆ 5ನೇ ದಿನದಂದು ನೆಲ್ಲಿಮಾನಿಯಿಂದ ಭಾರೀ ಜನಸ್ತೋಮದೊಂದಿಗೆ ಆರಂಭಗೊಂಡಿತು. ಮೂರ್ನಾಡುವಿನ ಮಂದ್ನಲ್ಲಿ ಪೂಜೆ ಸಲ್ಲಿಸಿ ಬಾಳೆಗಿಡಗಳನ್ನು ಕಡಿಯಲಾಯಿತು. ಮೂರ್ನಾಡಿಗೆ ಪಾದಯಾತ್ರೆ ಆಗಮಿಸಿದ ಸಂದರ್ಭ ಮೂರ್ನಾಡು ಕೊಡವ ಸಮಾಜದಿಂದ ಪಾದಯಾತ್ರೆಯನ್ನು ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಅಖಿಲ ಕೊಡವ ಸಮಾಜದ ನೇತೃತ್ವದಲ್ಲಿ ನಡೆಯುತ್ತಿರುವ ಕೊಡವಾಮೆ ಬಾಳೋ ಬೃಹತ್ ಪಾದಯಾತ್ರೆಯಲ್ಲಿ ಸಹಸ್ರಾರು ಸಂಖ್ಯೆಯ ಕೊಡವರು ಹಾಗೂ ಕೊಡವ ಭಾಷಿಕ ಸಮುದಾಯ ಬಾಂಧವರು ಸಾಂಪ್ರದಾಯಿಕ ಉಡುಪಿನೊಂದಿಗೆ ಅತ್ಯಂತ ಶಿಸ್ತುಬದ್ಧವಾಗಿ ಪಾಲ್ಗೊಳ್ಳುವ ಮೂಲಕ ಗಮನ ಸೆಳೆದರು. ಕೊಡವ ಭಾಷಿಕರು ತಂಪು ಪಾನೀಯ ನೀಡಿ ಮಾರ್ಗದುದ್ದಕ್ಕೂ ಬೆಂಬಲ ಸೂಚಿಸಿದರು. ತಮ್ಮ ಜನಾಂಗದ ಅಸ್ತಿತ್ವ ಮತ್ತು ಭದ್ರತೆಗೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ನಿಟ್ಟಿನಲ್ಲಿ ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡಿದರು. ನೆಲ್ಲಿಮಾನಿಯಿಂದ ಆರಂಭಗೊಂಡ 5ನೇ ದಿನದ ಪಾದಯಾತ್ರೆಯು ಕಗ್ಗೋಡ್ಲುವಿನಲ್ಲಿ ಕೊನೆಗೊಂಡಿತು. 5ನೇ ದಿನದ ಕೊಡವಾಮೆ ಬಾಳೋ ಪಾದಯಾತ್ರೆಯಲ್ಲಿ ಕೊಡವರು ಹಾಗೂ ಕೊಡವ ಭಾಷಿಕ ಸಮುದಾಯದವರು ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ರು.
ಮಧೇಶ್ ಜನ ಹರೀಶನ ಬರಿಗೆ ಬಂದರಿ. ಈ ನಾಡಿನ ಜನ ನಂಗಳೆಲ್ಲರನ್ನ ಸಕ್ಕಾರ ಬಂದು ತಯಾರಾಯ್ತುಂಡು. ಕೊಡವ ಭಾಷಿಕಗಳು ಕೊಡವಣ ಮಾದರಿ ನಂಗೆಲ್ಲರೂ ಅಣ್ಣ ತಮ್ಮಣ್ಣಗಳ ಮಾದರಿ ಕೂಡಿ ನಡಕ ಭಾರಿ ನಡಪಕ್ಕೆ ನಾಳೆ ಬಾರಿ ಪೊರ್ಮೆಯಲ್ಲಿ ಪಣಿಕದೆ ದಯವಿಟ್ಟು ಸ್ಕ್ಯಾವೆಂಜರ್ ವೆಹಿಕಲ್ ಹಂಗೆ ಇಡಂಡ
ನಂಗ ಮಾಗಲ್ನ ಬೋಡಿನ ಕುಪ್ಪೆ ಶಾಲೆ ಕೊಡೆಯ ವಿತಂತ ಪೊಮ್ಮಕ್ಕ ಮುನ್ನೆ ಬರಡು.
ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತ 21 ಕೊಡವ ಮೂಲ ಭಾಷಿಕ ಜನಾಂಗಕ್ಕೆ ನಲ್ಲೂರು ಕಟ್ಟುನಿಟ್ಟಿನ ಆಯಾಮತನ ತರುಣನ್ನು ನೀಡು ಕೇಟಂಡು ನಂಗ ನಡೆಸಿಕೊಂಡಿರುವಂತಹ ಶಾಂತಿಯುತವಾದ ಪಾದಯಾತ್ರೆ ಇದೆ. ಈ ಪಾದ.
ಕೊಡವಾಮೆ ಬಾಳೋ ನಡಪು ಮಣಿಯಾಂದು ದಂಡನೆ ನಾಳಂ ಕೆಂಜ.
ನಂಗಡ ಹಕ್ಕು, ನಂಗಡ ಸಂಸ್ಕಾರ. ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಇವೆಲ್ಲ ಒನ್ನತ್ತರದಲ್ಲಿ ಅಳದು ಬತ್ತಂತ. ಇದು ನಿಂಗಡ ಮಣ್ಣು, ನಿಂಗಡ ಹಕ್ಕು, ನಿಂಗಡ ಸಂವಿಧಾನತರ ಭದ್ರತೆ ಕಾಯ್ತು, ನಿಂಗಡ ಕೂಡ ನಂಗ ಉಂಡು. 5ನೇ ದಿನತಿರ ಆಕೀರಿ ನಾಳು ಕೊಡವಾಮೆ ಬಾಳೋ 5ನೇ ದಿನತಿರ ಆಕೀರಿ ನಾಳಕ್ಕೆ ನಂಗ ಇಕ್ಕ ಬಂತೆತ್ತಿತ್ತು. ನಂಗ ನಿಂಗೆಲ್ಲರೂ ನಾಳೆ ತಿರ ಐತಿಹಾಸಿಕ ನಾಳಕ್ಕಾಯ್ತು, ಐತಿಹಾಸಿಕ ಕ್ಷಣಕ್ಕಾಯ್ತು. ನಂಗ ಇಲ್ಲಿ ಒತ್ತು ಕೂಡಿತು. ನಾಳೆ ನಡಪಂಥದ್ದು ಇತಿಹಾಸ, ನಾಳೆ ನಡಪಂಥದ್ದು ನಂಗಡ ಸಂವಿಧಾನಿಕ ಭದ್ರತೆ ಕಾಯ್ತು, ನಂಗಡ ಹಕ್ಕು ಕಾಯ್ತು, ನಂಗಡ ಉಡುಪುಂಡುಡುಪು ಕಾಯ್ತು.
ಈ ಸಂದರ್ಭ TV ಒನ್ನೊಂದಿಗೆ ಮಾತನಾಡಿದ ಕೊಡವಾಮೆ ಬಾಳೋ ಪಾದಯಾತ್ರೆಯ ವಕ್ತಾರರಾದ ಕೊಕ್ಕಲೆಮಾಡ ಮಂಜು ಚಿನ್ನಪ್ಪ ಅವರು, ಕೊಡವಾಮೆ ಬಾಳೋ ಪಾದಯಾತ್ರೆಯ 6ನೇ ಮತ್ತು ಕೊನೆಯ ದಿನವಾದ ಫೆಬ್ರವರಿ 7ರಂದು ಬೆಳಗ್ಗೆ ಮಡಿಕೇರಿಗೆ ಆಗಮಿಸಲಿದೆ. ಬಳಿಕ ನಗರದ ಜನರಲ್ ತಿಮ್ಮಯ್ಯ ಮೈದಾನದ ಆವರಣದಲ್ಲಿರುವ ಮಂದ್ನಲ್ಲಿ ಜಿಲ್ಲಾಡಳಿತದ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಕೆಯೊಂದಿಗೆ ಸಮಾರೋಪಗೊಳ್ಳಲಿದ್ದು, ಇದೊಂದು ಚರಿತ್ರಾರ್ಹ ಕಾರ್ಯಕ್ರಮವಾಗಲಿದ್ದು, ಸುಮಾರು 25,000 ಮಂದಿ ಪಾಲ್ಗೊಳ್ಳುವ ನಿರೀಕ್ಷೆಯಿದೆ. ಜಿಲ್ಲಾಡಳಿತ ಮತ್ತು ಸರ್ಕಾರದಿಂದ ಸೂಕ್ತ ಸ್ಪಂದನೆ ದೊರಕದಿದ್ದಲ್ಲಿ ಮುಂದಿನ ಹೋರಾಟದ ಬಗ್ಗೆ ನಿರ್ಧಾರ ಕೈಗೊಳ್ಳಲಾಗುವುದೆಂದರು.
ಕೊಡಗಿನ ಗಡಿಭಾಗವಾದ ಕುಟ್ಟದಿಂದ ಪ್ರಾರಂಭವಾದಂಥ ಕೊಡವಾಮೆ ಬಾಳೋ ಪಾದಯಾತ್ರೆ ಇವತ್ತಿಗೆ 5ನೇ ದಿನವನ್ನು ಪೂರೈಸಿ ಕಗ್ಗೋಡುವಿನ ಭಗವತಿ ದೇವಸ್ಥಾನದ ಆವರಣಕ್ಕೆ ಬಂದು ತಲುಪಿದೆ. ನಾಳೆ ದಿನ ಇಲ್ಲಿಂದ ಮಡಿಕೇರಿಗೆ ಕೊನೆಯ ದಿನದ ಪಾದಯಾತ್ರೆ ನಡೆಯಲಿದೆ. ಏನು 2ನೇ ತಾರೀಕು ಕುಟ್ಟದಿಂದ ಹೊರಟಂಥ ಪಾದಯಾತ್ರೆಗೆ ಬಂದಂಥ ಎಲ್ಲ ದಾರಿಯುದ್ದಕ್ಕೂ ಸಹ ಅಭೂತಪೂರ್ವವಾದಂಥ ಒಂದು ಬೆಂಬಲ ಈ ನಾಡಿನ ಜನತೆ ನಮಗೆ ಘೋಷಣೆ ಮಾಡಿದ್ದಾರೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ನಮ್ಮೊಂದಿಗೆ ಹೆಜ್ಜೆ ಹಾಕುವುದರ ಮೂಲಕ ಈ ಪಾದಯಾತ್ರೆಯನ್ನು ಏನು ನಾವು ಯೋಚನೆ ಮಾಡಿದ್ವಿ ಅದಕ್ಕಿಂತ 10 ಪಟ್ಟು ಒಂದು ಬೆಂಬಲವನ್ನು ಕೊಟ್ಟು ಇಂದು ಈ ಕೊನೆಯ ಘಟ್ಟಕ್ಕೆ ಬಂದು ತಲುಪಿಸಿದ್ದಾರೆ. ಸೊ ನಾಳಿನ ಪಾದಯಾತ್ರೆ ಇದೊಂದು ಚರಿತ್ರಾರ್ಹವಾಗಿರ್ತಕ್ಕಂಥ ಒಂದು ಪಾದಯಾತ್ರೆ ಆಗಲಿದೆ. ಈ ಇತಿಹಾಸದ ಪುಟಗಳಲ್ಲಿ ಎಂದೂ ಮರೆಯದಂತಹ ಒಂದು ಅಧ್ಯಾಯವನ್ನು ನಾಳೆ ಬರೀಲಿಕ್ಕೆ ಹೊರಟಿರ್ತಕ್ಕಂಥದ್ದು.
ಕೊಡವ ಜನರು, ಕೊಡವ ಸಂಸ್ಕೃತಿ ಅಂತ ಹೇಳುವಂಥದ್ದು ಈ ಮಣ್ಣಿನ ಸಂಸ್ಕೃತಿ, ಈ ಮಣ್ಣಿನ ಜನರು. ಈ ಒಂದು ಮಣ್ಣಿನ ಸಂಸ್ಕೃತಿಯನ್ನು, ಈ ಮಣ್ಣಿನ ಜನರನ್ನು ಈ ಮಣ್ಣಿನಿಂದಲೇ ಒಕ್ಕಲೆಬ್ಬಿಸಬೇಕು ಅಂತ ಹೇಳುವಂಥ ಒಂದು ಹುನ್ನಾರವನ್ನು ನಡೆಸ್ತಿರ್ತಕ್ಕಂಥ ಒಂದು ವರ್ಗ ಇಲ್ಲಿ ಇರೋದ್ರಿಂದ ಅವರ ಈ ಕುತಂತ್ರ ಇನ್ನೆಷ್ಟು ನಾವು ಸಹಿಸ್ಲಿಕ್ಕೆ ಆಗುತ್ತೆ ಅಂತ ಹೇಳುವಂಥ ನಿಟ್ಟಿನಲ್ಲಿ ಅದರ ವಿರುದ್ಧ ನಾವು ನಿಲ್ಲಬೇಕಾದಂಥ ಪರಿಸ್ಥಿತಿ ಬಂದೊದಗಿದ ಮೇರೆಗೆ ಈ ಪಾದಯಾತ್ರೆ ನಾವು ಕೈಗೊಂಡು ನಾಳೆ ಮಡಿಕೇರಿಯಲ್ಲಿ ಸಮಾವೇಶಗೊಳ್ಳಲಿದ್ದೀವಿ. ಸುಮಾರು 30,000ರಿಂದ 40 ಸಾವಿರದಷ್ಟು ಜನರು ಬಂದು ಸೇರುವ ನಿರೀಕ್ಷೆ ಇದೆ. KODAGU ಜಿಲ್ಲಾಧಿಕಾರಿಗಳಿಗೆ ನಮ್ಮ ಬೇಡಿಕೆಗಳು, ಅಹವಾಲುಗಳನ್ನು ಒಳಗೊಂಡಂಥ ಒಂದು ಮನವಿಯನ್ನು ನಾವಲ್ಲಿ ಸಲ್ಲಿಸಲಿದ್ದೇವೆ. ಆ ಮನವಿ ಸಲ್ಲಿಕೆಯೊಂದಿಗೆ ಈ ಪಾದಯಾತ್ರೆ ಮುಕ್ತಾಯಗೊಳ್ಳಲಿದೆ. ಈ ನಿಟ್ಟಿನಲ್ಲಿ ನಾಳಿನ ಏನು ಮಡಿಕೇರಿಯ ಪಾದಯಾತ್ರೆಗೆ ಬರುವಂಥ ಜನರಿಗಾಗಿ ಸುಮಾರು 25,000ದಷ್ಟು ಜನರಿಗೆ ನಾವು ಆಹಾರವನ್ನು, ಮಧ್ಯಾಹ್ನದ ಊಟವನ್ನು ನಾವು ತಯಾರು ಮಾಡ್ತಾ ಇದ್ದೀವಿ ಮಡಿಕೇರಿಯ ಕೊಡವ ಸಮಾಜದ ನೇತೃತ್ವದಲ್ಲಿ.
ಕೊಡವಾಮೆ ಬಾಳೋ ಪಾದಯಾತ್ರೆಯ ವಕ್ತಾರರಾದ ಚೊಟ್ಟೆಕ್ಮಾಡ ರಾಜೀವ್ ಬೋಪಯ್ಯ ಅವರು ಮಾತನಾಡಿ, ಕೊಡವಾಮೆ ಬಾಳೋ ಪಾದಯಾತ್ರೆ ಒಂದು ಐತಿಹಾಸಿಕ ಕಾರ್ಯಕ್ರಮವಾಗಲಿದೆ ಎಂದರು.
ಈ ದಬ್ಬಾಳಿಕೆಯ ವಿರುದ್ಧ ಒಂದು ಪಾದಯಾತ್ರೆ ನಾವು ಕೈಗೊಂಡಿದ್ದೀವಿ. ಅದು ಇವತ್ತು 5ನೇ ದಿನ ಪ್ರಾರಂಭಗೊಂಡು ಬೆಳಿಗ್ಗೆ ನೆಲ್ಲಿಮಾನಿಯಲ್ಲಿ ಈಗ ತಾನೇ ಬಂದು ನಾವು ಕಗ್ಗೋಡು ಭಗವತಿ ದೇವಸ್ಥಾನದಲ್ಲಿ ಆ ಪಾದಯಾತ್ರೆಯ ಒಂದು ಅಂತಿಮ ಘಟ್ಟಕ್ಕೆ ಬಂದು ತಲುಪಿದ್ದೇವೆ. ಇವತ್ತು ನಾವು ಶತ್ರು ಸಂಹಾರದ ಸಂಕೇತ ನಮ್ಮ ಬಾಳೆ ಕಡಿಯುವುದು, ಅದನ್ನು ಸಹ ನೆರವೇರಿಸ್ಕೊಂಡು ನಾವು ಬಂದಿದ್ದೇವೆ. ಹಾಗೆ ಹೇಳ್ಕೊಂಡು ಯಾವುದೋ ಶತ್ರುನ ಸಂಹಾರ ಮಾಡಲಿಕ್ಕೆ ನಾವು ಹೊರಟಿಲ್ಲ, ಅದನ್ನು ಶಾಂತಿಯ ಸಂಕೇತ ಅಂತಲೂ ತಗೊಳ್ಬೋದು. ಹಾಗೆಯೇ ಬರ್ತಾ ಬರ್ತಾ ಎಲ್ಲ ಕಡೆಗಳು ಅಲ್ಲಲ್ಲಿ ಸ್ವಾಗತಗಳು, ಅಲ್ಲಲ್ಲಿ ಏನು ಪಾನೀಯಗಳು ಇಲ್ಲ ಏನು ತಿನ್ನಲಿಕ್ಕೆ ಅಂತ ಈ ಹಣ್ಣು ಹಂಪಲುಗಳನ್ನು ಇಟ್ಟಿದ್ರು. ಅವರಿಗೂ ಸಹ ಕೃತಜ್ಞತೆಯನ್ನು ಸಲ್ಲಿಸ್ತಾ ನಾವು ಈ ಸಂದರ್ಭದಲ್ಲಿ ಈಗಾಗಲೇ ನಾವು ಮನವಿಯನ್ನು ಅಲ್ಲಿ ಸಬ್ಮಿಟ್ ಮಾಡ್ತೇವೆ. ಅದರ ಪ್ರಕಾಂತರ ಮನವಿಯಲ್ಲಿ ಏನಿದೆ ಅದಕ್ಕೆ ಅವರು ಮುಂದಾಗದಿದ್ದ ಪಕ್ಷದಲ್ಲಿ ಮುಂದಿನ ನಡೆಯನ್ನು ನಿಜವಾಗಿಯೂ ತೆಗಿತೇವೆ. ಅಖಿಲ ಕೊಡವ ಸಮಾಜ ಬ್ಯಾನರ್ ನಡಿಯಲ್ಲೇ ತೆಗಿತೇವೆ ನಾವು. ಆದರೆ ಒಂದಂತೂ ಸತ್ಯ, ಉತ್ತರವನ್ನು ಕೊಡಲೇಬೇಕು.
ಕೊಡವಾಮೆ ಬಾಳೋ ಪಾದಯಾತ್ರೆಯ ವಕ್ತಾರರಾದ ಮಾಳೇಟಿರ ಶ್ರೀನಿವಾಸ್ ಅವರು ಮಾತನಾಡಿ, ಬುಧವಾರದಂದು ನಡೆದ ಪಾದಯಾತ್ರೆಯನ್ನು ವಿರಾಜಪೇಟೆ ಕೊಡವ ಸಮಾಜದಿಂದ ಅದ್ದೂರಿಯಾಗಿ ಸ್ವಾಗತಿಸಿ ಪಾದಯಾತ್ರೆಯಲ್ಲಿ ಪಾಲ್ಗೊಂಡವರಿಗೆ ಕೊಡವ ಸಮಾಜದಲ್ಲಿ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕಲ್ಪಿಸಿದ ವಿರಾಜಪೇಟೆ ಕೊಡವ ಸಮಾಜ ಇಂದು ಕೂಡ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆಂದು ತಿಳಿಸಿದರು.
ಇದೊಂದು ಐತಿಹಾಸಿಕ ಕ್ಷಣ. ಬ್ರಹ್ಮಗಿರಿ ತಪ್ಪಲಿನಲ್ಲಿ ಹುಟ್ಟಿ ಬೋರ್ಗರೆಯುತ್ತಿರುವಂಥ ಕಾವೇರಿ ಮಾತೆ ಸಂತೋಷಪಟ್ಟಂಥ ಒಂದು ದಿನ ಅಂತ ಹೇಳಿದ್ರೆ ಈ ಸುಸಂದರ್ಭ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಯಾಕೆಂತ ಹೇಳಿದ್ರೆ ಜಮ್ಮ ಕೊಡಗಿನಲ್ಲಿ ನೆಲೆಸಿರುವಂಥ 21 ಮೂಲ ನಿವಾಸಿಗಳು ಒಗ್ಗಟ್ಟು ಒತ್ತೊರ್ಮೆಯಲ್ಲಿ ಬಾಳಿ ಬದುಕ್ತಿದ್ದವರನ್ನು ಕೆಲವು ದುಷ್ಟಶಕ್ತಿಗಳು ಹೊಡೆದಾಕಿತ್ತವು. ಅದು ಈ ಪಾದಯಾತ್ರೆಯ ಮೂಲಕ ನಮ್ಮಲ್ಲಿ ಹೊಂದಾಣಿಕೆಯನ್ನು ನಡೆಸುವಂಥ ಒಂದು ವ್ಯವಸ್ಥೆಗೆ ನಮಗೆ ಅನುವು ಮಾಡಿಕೊಟ್ಟಿದೆ. ಇದಕ್ಕಾಗಿ ನಾನು ವಿಶೇಷವಾಗಿ 21 ಕೊಡವ ಭಾಷಿಕರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮುಂದುವರೆದು ಬರುವಾಗ ನಿನ್ನೆ ದಿನ ವಿಶೇಷವಾಗಿ ವಿರಾಜಪೇಟೆಯಲ್ಲಿ ಎಲ್ಲ ಭಾಷಿಕ ಜನಾಂಗದವರು ವಿರಾಜಪೇಟೆ ಕೊಡವ ಸಮಾಜ ನಡೆಸಿದಂತಹ ಉತ್ತಮವಾದ ಒಂದು ಸಮಾರಂಭದಲ್ಲಿ ಭಾಗಿಗಳಾಗಿ ನಮ್ಮೊಂದಿಗೆ ಕೈ ಜೋಡಿಸಿ ನಮ್ಮೊಂದಿಗೆ ಊಟೋಪಚಾರ ನಡೆಸಿ ಈಗಲೂ ಕೂಡ ನಮ್ಮೊಂದಿಗೆ ಪಾದಯಾತ್ರೆಯಲ್ಲಿ ಬಂದದ್ದು ನನಗಂತೂ ವಿಶೇಷವಾದ ಸಂತೋಷವನ್ನು ತಂದಿದೆ.
ಕೊಡವಾಮೆ ಬಾಳೋ ಪಾದಯಾತ್ರೆಯ ವಕ್ತಾರರಾದ ಮುಲ್ಲೇಂಗಡ ಮುಧೇಶ್ ಪೂವಯ್ಯ ಅವರು ಕೊಡವಾಮೆ ಬಾಳೋ ಪಾದಯಾತ್ರೆಯ ಕುರಿತು ಮಾತನಾಡಿದರು.
ಕೊಡವ ತಕ್ಕ ಪರೆವ ಎಲ್ಲ ಮೂಲ ನಿವಾಸಿ ಸಂಘಟನೆ, ಭಾಷಿಕ ಸಮುದಾಯ, ಕೊಡವ ಸಮಾಜ ಒಕ್ಕೂಟ, ಬೋರೆ ಬೋರೆ ಕೊಡವ ಸಮಾಜ ಸಂಘ ಸಂಸ್ಥೆ ಕೂಡ್ನೆನಕ್ಕೆ ಎಲ್ಲರೂ ಕೂಡಿತು ಒತ್ತೊರ್ಮೆ ಒಗ್ಗಟ್ಟಲು ಒಂದಾಯ್ತು ನಡಪಂತೆ ಕೊಡವಾಮೆ ಬಾಳೋ ಪಾದಯಾತ್ರೆ ಇದು. ನಾಳೆ ಇದನ್ನ ಅಕೀರಿ ನಾಳು ಇಲ್ಲಿಂಚ ಮಡಿಕೇರಿಗೆ ತಾನೇ ನಡೆದಿತ್ತು. ಮಡಿಕೇರಿಯಲ್ಲಿ ಬಾರಿ ಬಲ್ಯ ಮಟ್ಟದ ಜನ ಕೂಡಿತು, ಎಲ್ಲರೂ ಕೂಡಿತು ಒಂದಾಯ್ತು ನಂಗಡ ಜಿಲ್ಲಾಧಿಕಾರಿக்கு ನಂಗಡ ಜಿಲ್ಲಾಡಳಿತಕ್ಕೆ ಮನವಿನ ಕೊಡ್ತಿತ್ತು. ನಂಗಡ ನ್ಯಾಯಯುತವನ ಬೋಡಿಕೆನ ಜಿಲ್ಲಾಧಿಕಾರಿಗೆ ಕೊಡಪ ಸರ್ಕಾರ ಹತ್ರ ಕಣ್ಣು ತೊರಪಂತ ಕೆಲಸದ ಮಾಡುವ.
TV1 news, Madikeri.